Hello friends, welcome back to my channel. ನೀವೇನಾದರೂ ಹೊಸದಾಗಿ ಚಾನಲ್ ನೋಡ್ತೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಪಡಿತರ ಚೀಟಿದಾರರಿಗೆ ಇನ್ನು ಮುಂದೆ ಡಿಜಿಟಲ್ ರೇಷನ್ ಕಾರ್ಡನ್ನು ನೀಡುವುದಾಗಿ ಸರ್ಕಾರ ಘೋಷಿಸಿದೆ. ಸ್ನೇಹಿತರೆ, ಬನ್ನಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಮತ್ತು ಹೇಗೆ ಅರ್ಜಿ ಹಾಕಬೇಕು ಮತ್ತು ಮೊದಲೇ ರೇಷನ್ ಕಾರ್ಡ್ ಇದ್ದವರು ಹೇಗೆ ಇದನ್ನು ಡೌನ್ಲೋಡ್ ಮಾಡಬೇಕೆಂಬುದನ್ನು ನೋಡೋಣ. ಭಾರತದ ಪ್ರತಿ ಕುಟುಂಬದ ಅಗತ್ಯವನ್ನು ಪೂರೈಸುವ ಪ್ರಮುಖ ದಾಖಲೆ ಎಂದರೆ ರೇಷನ್ ಕಾರ್ಡ್. ಈಗ ಈ ಒಂದು ದಾಖಲೆ ಸಂಪು ಸಾಂಪ್ರದಾಯಿಕ ಕಾಗದ ಅಥವಾ ಪ್ಲಾಸ್ಟಿಕ್ ಕಾರ್ಡ್ ರೂಪದಿಂದ ಬದಲಾಗಿ ಡಿಜಿಟಲ್ ರೂಪವನ್ನು ತಾಳಿದೆ. ಬನ್ನಿ ಏನು ನೋಡೋಣ. ಡಿಜಿಟಲ್ ರೇಷನ್ ಕಾರ್ಡ್, ಈ ರೇಷನ್ ಕಾರ್ಡ್ ಎಂದರೇನು ಅಂದರೆ, ಡಿಜಿಟಲ್ ರೇಷನ್ ಕಾರ್ಡ್ ಎಂಬುದು ರೇಷನ್ ಕಾರ್ಡ್ನ ಎಲೆಕ್ಟ್ರಾನಿಕ್ ಆವೃತ್ತಿಯಾಗಿದೆ. ಇದನ್ನು ಸರ್ಕಾರಿ ಪೋರ್ಟಲ್ ಅಥವಾ ಮೊಬೈಲ್ ಅಪ್ಲಿಕೇಶನ್ ಮೂಲಕ ಆನ್ಲೈನ್ ಪ್ರವೇಶಿಸಿ ನೀವು ಡೌನ್ಲೋಡ್ ಮಾಡಬಹುದು. ಸ್ನೇಹಿತರೆ, ಇದು ನಿಮ್ಮ ಫೋನ್ ಅಥವಾ ಕಂಪ್ಯೂಟರ್ನಲ್ಲಿ ಸುರಕ್ಷಿತವಾಗಿರುತ್ತದೆ ಹಾಗೂ ನಿಮ್ಮ ಮಾಹಿತಿ ಎಲ್ಲವನ್ನು ಕ್ಯೂ ಆರ್ ಕೋಡ್, ಬಾರ್ ಕೋಡ್ನಲ್ಲಿ ಮೂಲಕ ಸಂಗ್ರಹವಾಗಿರುತ್ತದೆ. ಇದರಿಂದ ಅದನ್ನು ಸುಲಭವಾಗಿ ಸ್ಕ್ಯಾನ್ ಮಾಡಿ ಪರಿಶೀಲಿಸಬಹುದು. ಡಿಜಿಟಲ್ ರೇಷನ್ ಕಾರ್ಡ್ ಕೇಂದ್ರ ಸರ್ಕಾರದ ಒಂದು ರಾಷ್ಟ್ರದ ಒಂದು ರಾಷ್ಟ್ರ ಒಂದು ರೇಷನ್ ಕಾರ್ಡ್ ಯೋಜನೆಯ ಒಂದು ಪ್ರಮುಖ ಭಾಗವಾಗಿದ್ದು, ಯೋಜನೆ ಅಡಿಯಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಿಮ್ಮ ಆಧಾರ್ ಸಂಖ್ಯೆಗೆ ಜೋಡಿಸಲ್ಪಟ್ಟಿರುತ್ತದೆ. ಇದರ ಪ್ರಕಾರ ದೇಶದ ಯಾವುದೇ ರಾಜ್ಯದಲ್ಲಿ ನ್ಯಾಯಬೆಲೆ ಅಂಗಡಿಯಲ್ಲಿ ನೀವು ಬಯೋಮೆಟ್ರಿಕ್ ಮೂಲಕ ನಿಮ್ಮ ಪಡಿತರ ಸರಕುಗಳನ್ನು ಪಡೆಯಬಹುದು. ಇದರಿಂದ ಪಾರದರ್ಶಕತೆಯು ಸಿಗುತ್ತದೆ. ಪ ಪಡಿತರ ವಿತರಣೆ ವ್ಯವಸ್ಥೆಯು ಹೆಚ್ಚು ಪಾರದರ್ಶಕವಾಗುತ್ತದೆ. ನೀವು ಎಷ್ಟು ಪಡಿತರ ಪಡೆದಿದ್ದೀರಿ ಎಂಬುದು ಆನ್ಲೈನ್ ರೆಕಾರ್ಡಲ್ಲಿ ಇರುತ್ತದೆ. ಹಾಗೂ ಈ ಡಿಜಿಟಲ್ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವ ವಿಧಾನ ನೋಡುವುದಾದರೆ, ನಿಮ್ಮ ರಾಜ್ಯದ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾ ಗ್ರಾಹಕ ವ್ಯವಹಾರ ಇಲಾಖೆಯ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. H T P P S slash slash Aahar dot gov dot N I ಇನ್ಗೆ ನೀವು ಭೇಟಿ ನೀಡಿ ಹೊಸ ರೇಷನ್ ಕಾರ್ಡ್ಗೆ up apply for new ration card ಅಥವಾ ಸಮಾನವಾದ ಆಯ್ಕೆಯನ್ನು ಮ ಕ್ಲಿಕ್ ಮಾಡಿ. ಆನ್ಲೈನ್ ಅರ್ಜಿ ಫಾರ್ಮನ್ನು ನಿಮ್ಮ ವೈಯಕ್ತಿಕ ಮಾಹಿತಿ, ಕುಟುಂಬದ ವಿವರ, ವಿಳಾಸಗಳನ್ನು ಭರ್ತಿ ಮಾಡಿ ಹಾಗೂ ಈ ಕೆಳಗಿನ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಪ್ರತಿಗಳನ್ನು ಅಪ್ಲೋಡ್ ಮಾಡಿ. Aadhaar card, voter I D card ಅಥವಾ ವಿಳಾಸದ ಪುರಾವೆ, ಬ್ಯಾಂಕ್ ಪಾಸ್ಬುಕ್, ಕ್ಯಾನ್ಸಲ್ಡ್ ಚೆಕ್ ಅಥವಾ ಕುಟುಂಬದ ಫೋಟೋ. ಅರ್ಜಿ ಸಲ್ಲಿಸಿದ ನಂತರ ಒಂದು ಅರ್ಜಿ ಉಲ್ಲೇಖದ ಸಂಖ್ಯೆ, ರೆಫರೆನ್ಸ್ ನಂಬರ್ ನೀಡಲಾಗುವುದು. ಈ ಸಂಖ್ಯೆಯನ್ನು ಉಪಯೋಗಿಸಿ ನಿಮ್ಮ ಅರ್ಜಿಯ ಸ್ಥಿತಿಯನ್ನು ಆನ್ಲೈನ್ನಲ್ಲಿ ಟ್ರ್ಯಾಕ್ ಮಾಡಲಾಗುವುದು. ಹಾಗೂ ನಿಮ್ಮ ಬಳಿ ಆನ್ಲೈನ್ ಸೌಲಭ್ಯ ಇಲ್ಲವಾದರೆ ನೀವು ಕಾಮನ್ ಸರ್ವಿಸ್ ಸೆಂಟರ್ನಲ್ಲಿ ಸಹಾಯ ಪಡೆಯಬಹುದು. ಡಿಜಿಟಲ್ ರೇಷನ್ ಕಾರ್ಡ್ ಡೌನ್ಲೋಡ್ ಮಾಡುವುದು ಹೇಗೆ ನೋಡುವುದಾದರೆ, ನಿಮ್ಮ ಬಳಿ ಈಗಾಗಲೇ ರೇಷನ್ ಕಾರ್ಡ್ ಇದ್ದರೆ ನೀವು ಒಂದು ಈ ಡಿಜಿಟಲ್ ಪ್ರತಿಯನ್ನು ಹೇಗೆ ಡೌನ್ಲೋಡ್ ಮಾಡಲು ನೋಡು ನೋಡೋಣ ಬನ್ನಿ. ರಾಜ್ಯದ ಅಧಿಕೃತ ಪೋರ್ಟಲ್ ಮೂಲಕ ನಿಮ್ಮ ರಾಜ್ಯದ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ವೆಬ್ಸೈಟ್ಗೆ ಹೋಗಿ ಡೌನ್ಲೋಡ್ ಈ ರೇಷನ್ ಕಾರ್ಡ್ ಅಥವಾ ಪ್ರಿಂಟ್ ರೇಷನ್ ಕಾರ್ಡ್ ಆಯ್ಕೆಯನ್ನು ಆರಿಸಿ. ನಿಮ್ಮ ರೇಷನ್ ಕಾರ್ಡ್ ಸಂಖ್ಯೆ ಅಥವಾ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ನಿಮ್ಮ ನೋಂದಾಯಿತ ಮೊಬೈಲ್ ನಂಬರ್ಗೆ ಬರುವ ಒ ಟಿ ಪಿಯನ್ನು ನಮೂದಿಸಿ. ಪಿ ಡಿ ಎಫ್ ಫಾರ್ಮೆಟ್ನಲ್ಲಿರುವ ಕಾರ್ಡ್ ಡೌನ್ಲೋಡ್ ಆಗುತ್ತದೆ. ಇದನ್ನು ಸೇವ ಸೇವ್ ಮಾಡಿ ಮುದ್ರಿಸಿ. ಮೇರಾ ರೇಷನ್ ಮೊಬೈಲ್ ಅಪ್ಲಿಕೇಶನ್ ಮೂಲಕ ಗೂಗಲ್ ಪ್ಲೇ ಸ್ಟೋರ್ನಿಂದ ಮೇರಾ ರೇಷನ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ. ನಿಮ್ಮ ಮೊಬೈಲ್ ನಂಬರ್ ಅಥವಾ ಮತ್ತು ಆಧಾರ್ ಸಂಖ್ಯೆಯನ್ನು ಬಳಸಿ ಲಾಗಿನ್ ಮಾಡಿ. ಅಪ್ಲಿಕೇಶನ್ ನಿಮ್ಮ ಡಿಜಿಟಲ್ ರೇಷನ್ ಕಾರ್ಡನ್ನು ತೋರಿಸುತ್ತದೆ. ನಿಮ್ಮ ನೀವು ಅದನ್ನು ನೋಡಬಹುದು ಮತ್ತು ಡೌನ್ಲೋಡ್ ಮಾಡಬಹುದು. ಇತರ ಪೋರ್ಟಲ್ಗಳ ಮೂಲಕ ಮಾಡುವುದಾದರೆ ಡಿಜಿಟಲೀಕರಣ ಅಥವಾ ರಾಷ್ಟ್ರೀಯ ಖಾದ್ಯ ಸುರಕ್ಷಾ ಪೋರ್ಟಲ್ ಎನ್ ಎಫ್ ಎಸ್ ಎ ಒಂದು ಕೇಂದ್ರೀಯ ಪೋರ್ಟಲ್ಗಳ ಮೂಲಕ ನಿಮ್ಮ ಡಿಜಿಟಲ್ ಕಾರ್ಡನ್ನು ನೀವು ಬ ಪಡೆದುಕೊಳ್ಳಬಹುದು. ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.